ಸ್ವಾಮಿ ವಿವೇಕಾನಂದರ ನೂರ ಅರವತ್ತ ಎರಡನೆಯ ಜಯಂತ್ಯೋತ್ಸವವನ್ನು ಈ ವರ್ಷ ನಾವು ಕಿನ್ನಿಗೋಳಿಯ ಚರ್ಚ್ ಮೈದಾನದಲ್ಲಿ ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಜೆ ಆಯೋಜನೆ ಮಾಡಿದ್ದೇವೆ. ಮಾನವನ ಸೇವೆಯೇ ಮಾಧವನ ಸೇವೆ ಎನ್ನುವ ಸ್ವಾಮಿಯವರ ಪಲಿ ಪರಿಕಲ್ಪನೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಕುಲಕಸಬನ್ನು ನಂಬಿ ಈ ಸಮಾಜದಲ್ಲಿ ಬದುಕುತ್ತಿರುವ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳನ್ನು ಗುರುತಿಸಬೇಕು, ಅವರನ್ನು ಗೌರವಿಸಬೇಕು ಎನ್ನುವ ನಮ್ಮ ಕಲ್ಪನೆಗೆ ಸಹಕರಿಸ್ತಾ ಈ ಕೆಳಗಿನ ಮಹನೀಯರನ್ನು ನಾವು ಅಂದು ಗೌರವಿಸಲು ನಿರ್ಧರಿಸಿದ್ದೇವೆ. ಶಿಲ್ಪಕಲೆಯಲ್ಲಿ ಕಲ್ಲಬುಟ್ಕುಲಿನ ವಾಸುದೇವಾಚಾರ್ಯ, ಕ್ಷೌರಿಕ ವೃತ್ತಿಯಲ್ಲಿ ಕಿನ್ನಿಗೋಳಿಯ ಶಿವಾನಂದ ಸಾಲಿಯಾನ್, ಸ್ಮಶಾನ ಕಾಯಕ ಕೆಲಸದಲ್ಲಿ ಪುತ್ತಿನ ಪದವಿನ ವೆಂಕಪ್ಪ ನಾಯಕ, ದೈವ ದರ್ಶನ ಪಾತ್ರೆಯಲ್ಲಿ ಯಾದವ ಪೂಜಾರಿ, ದೀ ದೀವಟಿಕೆ ಹಿಡಿಯುವುದರಲ್ಲಿ ಕವತ್ತಾರು ವಿಶ್ವನಾಥ ಮಡಿವಾಳ, ಗ್ರಾಮೀಣ ಅಂಚೆ ವಿತರಣೆಯಲ್ಲಿ ಲಕ್ಷ್ಮೀ ಎಸ್ ಪೂಜಾರಿ ಮುಂಡ್ಕೂರು, ಭಾರತೀಯ ಸೈನಿಕ ಸೇವೆಯಲ್ಲಿ ಶಂಕರ್ ಕೆ ಪುತ್ತೂರು ಕಾವು, ಪೌರ ಕಾರ್ಮಿಕ ಸೇವೆಯಲ್ಲಿ ಶಶಿಕಲಾ ಕಿನ್ನಿಗೋಳಿ, ಕೈಮಗ್ಗ ನೇಕಾರ ವೃತ್ತಿಯಲ್ಲಿ ಅಂಗರಗುಡ್ಡೆ ಅನಂದ್ ಆನಂದ ಶೆಟ್ಟಿಗಾರ, ಕಲಾರಂಗದಲ್ಲಿ ಕಿನ್ನಿಗೋಳಿಯ ಪ್ರಕಾಶ್ ಆಚಾರ್ಯ, ಕಮ್ಮಾರ ವೃತ್ತಿಯಲ್ಲಿ ನೀರುಡೆಯ ಮಾಧವಾಚಾರ್ಯ, ಕಂಬಳ ಕ್ಷೇತ್ರದಲ್ಲಿ ಹೆಸರು ಮಾಡಿದಂಥ ದಿವಾಕರ್ ಚೌಟ ಉಳಿಪ್ಪಾಡಿ, ಹೈನುಗಾರಿಕೆಯಲ್ಲಿ ಉತ್ತಮ ಹೈನುಗಾರಿಕೆಯಾಗಿ ಶ್ರೀಮತಿ ಲಲಿತಾ ಶೆಟ್ಟಿ ಏಳಿಂಜೆ, ಪ್ರಗತಿಪರ ರೈತರಾಗಿ ಬೈಲಗುತ್ತು ಪಂಜ ಸತೀಶ್ ಶೆಟ್ಟಿ ಇವರನ್ನು ಅಭಿನಂದಿಸಲಾಗುವುದು. ಅದೇ ರೀತಿಯಲ್ಲಿ ಈ ಸಮಾಜದಲ್ಲಿ ವೈದ್ಯಕೀಯ ವೈದ್ಯಕೀಯ ಸೇವೆಯಲ್ಲಿ ಅವಿಸ್ಮರಣೀಯ ಸೇವೆ ಮಾಡಿದಂಥ ಕಾನ್ಸೆಟಾ ಆಸ್ಪತ್ರೆಯ ಡಾಕ್ಟರ್ ಭಗಿನಿ ಜೀವಿತಾ ಇವರನ್ನು ಹಾಗೂ ಬಹುಮುಖ ಸಾಧನೆಗಾಗಿ ಧರ್ಮದರ್ಶಿ ಶ್ರೀ ಹರಿಕೃಷ್ಣ ಪುನರೂರವರನ್ನು ವಿಶೇಷ ಅಭಿನಂದನೆ ಆ ದಿವಸ ಮಾಡಲಾಗುತ್ತದೆ. ಹಾಗೆಯೇ ಬಾಲ ಪ್ರತಿಭೆಯಾಗಿ ಯಕ್ಷಗಾನ, ಕ್ರೀಡೆ ಹಾಗೂ ವಿಶೇಷ ಯೋಗ ತರಬೇತಿಗಳಲ್ಲಿ ಸಾಧನೆ ಮಾಡಿದಂಥ ಕ್ಷಿತಿಜ್ ಕೆ ಇವರನ್ನು ಕೂಡ ಆ ದಿವಸ ನಾವು ಗುರುತಿಸಿ ಗೌರವಿಸಲಿದ್ದೆ ಗೌರವಿಸಲಿದ್ದೇವೆ. ಈ ಕಾರ್ಯಕ್ರಮವು ಅಂದು ಜನನಿ ಮೆಲೋಡೀಸ್ ತಂಡದವರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಹಾಗೂ ಶ್ರೀದೇವಿ ಮಹಿಳಾ ಮಂಡಳಿ ತೋಕೂರು ಇವರಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜೊತೆಗೆ ಕಿನ್ನಿಗೋಳಿಯ ವಿಜಯ ಕಲಾವಿದರು ಇವರಿಂದ ಹಾಸ್ಯಮಯ ತುಳು ನಾಟಕ ತೊಟ್ಟಿಲು ಎನ್ನುವಂತಹ ಸಾಮಾಜಿಕ ನಾಟಕವನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಆತ್ಮೀಯ ಮಾಧ್ಯಮ ಮಿತ್ರರೇ, ನಮ್ಮ ಈ ಕಾರ್ಯಕ್ರಮವನ್ನು ನಿಮ್ಮ ಮಾಧ್ಯಮದ ಮುಖಾಂತರ ಸಮಾಜದ ನಾಲ್ಕು ಜನರಿಗೆ ತಿಳಿಯುವ ಹಾಗೆ ಉತ್ತಮ ರೀತಿಯಲ್ಲಿ ಪ್ರಚಾರ ನೀಡುವ ಮೂಲಕ ಈ ಸ್ವಾಮಿ ವಿವೇಕಾನಂದರ ಈ ಕಾರ್ಯಕ್ರಮದಲ್ಲಿ ತಾವು ಭಾಗಿಗಳಾಗಬೇಕು ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.